ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಮಾಂಸ ತಿನ್ನೋರು ರಾಕ್ಷಸರ? ಹಾಗಾದ್ರೆ ಡಾಕ್ಟರ್ ರಾಜಕುಮಾರ್ ಅವರು ರಾಕ್ಷಸರ? ಹಾಗಾದ್ರೆ ಒಂಬತ್ತು ವರ್ಷಗಳ ಕಾಲ ಬರೆದಂಥ ರಾಮಾಯಣ ದರ್ಶನ ಬರೆಯುವ ಕುವೆಂಪು ವ್ರತದಲ್ಲಿದ್ರ, ಮಡಿ ಅನುಸರಿಸ್ತಾ ಇದ್ರ, ಮಾಂಸ ತಿನ್ನಲೇ ಇಲ್ವಾ ಅವಾಗ? ಬರೀ ಎಂಬತ್ತು ಪರ್ಸೆಂಟ್ ಜನ ಅಷ್ಟೇ ಮಾಂಸ ತಿನ್ನ, ಬೇರೆ ಯಾರು ತಿನ್ನಲ್ವಾ? ಇದು ಬರೀ ಊಟಕ್ಕೆ ಸಂಬಂಧಪಟ್ಟಿದ್ದಷ್ಟೇನಾ ಸಾಹಿತ್ಯ ಸಮ್ಮೇಳನ? ಅದರ ಹಿಂದಿನ ಸಾಂಸ್ಕೃತಿಕ ರಾಜಕಾರಣ ಇಲ್ವಾ? ಈ ಟಿ ವಿ ಆ್ಯಂಕರ್ಗಳನ್ನು ಮಂಕ್ ದಿಣ್ಣೆಗಳಿಗೆ ಅದನ್ನ ಯೋಚನೆ ಮಾಡೋದು ಗೊತ್ತಿಲ್ವಾ? ಇವ್ರಿಗೆ ಬರೀ ಗೊತ್ತಿರೋದು ಊಟದಷ್ಟೇ, ಅದಕ್ಕಿಂತ ಮುಂಚೆ ಏನು ಗೊತ್ತಿಲ್ಲ. ಇವ್ರ ಯೋಗ್ಯತೆ ಅಷ್ಟೇ ಅಲ್ವಾ? ಅಷ್ಟೇ ಅಲ್ಲ, ಸಾಹಿತ್ಯ ಸಮ್ಮೇಳನದಲ್ಲಿ ಈ ಊಟನೇ ಇಂಪಾರ್ಟೆಂಟು ಅಂತಿರಲ್ಲ, ಆ ಥರ ಪ್ರಶ್ನೆ ಕೇಳೋರಿಗೆ ಅದು ಊಟ ತುಂಬ ಸರಳವಾಗಿರುತ್ತಾ? ವೆಜ್ ಊಟ ಸರಳವನ? ಒಬ್ಬರ ಮೇಲೆ ಒಬ್ಬರು ಪ್ಲೇಟ್ ಪ್ಲೇಟ್ ಇಟ್ಕೊಂಡು ಮೈ ಮೇಲೆ ಬಿದ್ದಿಲ್ವಾ? ಜಗಳ ಆಡಿಲ್ವಾ ನೀವು ಊಟಕ್ಕೋಸ್ಕರ? ಇಲ್ವೇ? ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅಂತ ಮಹಾಬ್ರಾಹ್ಮಣರು ಕೆಲವು ಕೆಲವು ವರ್ಷಗಳಿಂದ ಚಿಕ್ಕಮಗಳೂರಿನ ಗಾಲ್ಫ್ ಸ್ಟೇಡಿಯಂನಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಏನು ತಿಂದ್ರಿ, ಏನು ಕುಡಿದ್ರಿ ನೀವು ಅಲ್ಲಿ ಅವತ್ತು? ಗೊತ್ತಿಲ್ಲ ಅನ್ಕೊಂಡಿದ್ದೀರಾ? ಮಹೇಶ್ ಜೋಶಿ ಒಬ್ಬ ಹೆಡ್ಬಿಡಂಗಿ, ಒಬ್ಬ ಪೆಂಗ, ಇಂಥ ಪೆಂಗನ್ ಕಟ್ಕೊಂಡು ಕನ್ನಡ ಸಾಹಿತ್ಯ ಪರಿಷತ್ತು ಅಧೋಗತಿ ಗಟಾರ ಎಳಿತಾ ಇದೆಯಲ್ವಾ? ಹಿಂದೆ ಇದ್ದಂಥ ಈತ ದೂರದರ್ಶನ ಅದನ್ನ ಗಟಾರಕ್ಕೆ ಇಳಿಸಿದ ಈ ಮನುಷ್ಯ. ಈ ಶನಿ ತೊಲಗಬೇಕಲ್ವ ಇವನು, ಇರಬಾರ್ದು ಇವನು ಅಲ್ಲಿ. ಅಷ್ಟೇ ಅಲ್ಲ, ಮಡಿ ಮೈಲಿಗೆ ಅನ್ನೋರು, ಮುಟ್ಟು ಚಿಟ್ಟು ಅನ್ನೋರು ಯಾಕೆ ಬರ್ತೀರಿ ನೀವು? ಬರಬೇಡಿ ನೀವು, ನೀವು ಮನೆಯಲ್ಲಿರಿ, ನೀವು ಗರ್ಭಗುಡಿಲಿರಿ ನೀವು. ನಿಮ್ಗೆ ಅಷ್ಟೊಂದು ಮೈಲಿಗೆ ಆದ್ರೆ ಬರಬೇಡಿ ನೀವು, ನೀವು ಯಾಕೆ ಬರ್ತೀರಿ ಅಲ್ಲಿ? ಬಹುಸಂಖ್ಯಾತರು ಮಾಡ್ಕೋತಾರೆ ಅಲ್ವಾ? ಅದನ್ನೆಲ್ಲ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಕನ್ನಡ ಜಾಣ ಜಾಣ ಅನ್ನುವ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈಗ ಮಂಡ್ಯದಲ್ಲಿ ನಡೆಯುವ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ವಿಚಾರದಲ್ಲಿ, ಅದರಲ್ಲಿ ಊಟದ ವಿಚಾರದಲ್ಲಿ ಬಹಳ ದೊಡ್ಡ ಚರ್ಚೆ ಎದ್ದಿದೆ. ಬಹುಶಃ ಈ ಸಾಹಿತ್ಯ ಪರಿಷತ್ತು ಶುರುವಾಗಿ ಇದುವರೆಗೂ ಸಹ ಎದ್ದಿಲ್ದಿರುವ ಮೂಲಭೂತ ಪ್ರಶ್ನೆ ಅದು. ಇಷ್ಟೊತ್ತು ಯಾವತ್ತಾದರೂ ಈ ಈ ಥರ ಪ್ರಶ್ನೆಗಳು ಹೇಳ್ಬೇಕಾಯಿತು, ಎದ್ದಿಲ್ಲ. ಇವತ್ತಾದ್ರೂ ಸಹ ಈ ಜನಕ್ಕೆ ಬುದ್ಧಿ ಬಂತಲ್ಲ, ಅವೇರ್ನೆಸ್ ಬರ್ತಲ್ಲ, ಅದೇ ಖುಷಿ ಆಗುತ್ತೆ. ಬಾಡೂಟದ ಬಗ್ಗೆ ಬಹಳ ದೊಡ್ಡ ಚರ್ಚೆ ಆಗ್ತಾ ಇದೆ. ಅದರಲ್ಲಿ ಕೆಲವೊಂದು ಈ ಟಿವಿಲಿ ಕುತ್ಕೊಂಡು ಈ ಮೂರು ಕಾಸಿನ ಆ್ಯಂಕರ್ಗಳೆಲ್ಲ ಏನ್ರಿ ಬರೀ ಊಟ ತಿನ್ನಕ್ಕೆ ಬರ್ತೀರಲ್ಲಿ, ಜ್ಞಾನಾರ್ಜನೆ ಜ್ಞಾನಾರ್ಜನೆಗೆಲ್ಲ ಬರೋದು ಅದೇನು ಇಂಪಾರ್ಟೆಂಟಾ, ಯಾಕೆ ಚರ್ಚೆ ಆಗಬೇಕು, ವೆಜ್ ಊಟ ಯಾಕೆ ಇರಬಾರ್ದು, ಅದು ತುಂಬ ಸರಳವಾಗಿರೋ ಊಟ, ಈ ಥರ ಎಲ್ಲ ಪೆಂಗ್ ಪೆಂಗ್ ಥರ ಮಾತಾಡ್ತಾರೆ. ಈ ಪೆಂಗ್ಗಳಿಗೆ ಅರ್ಥ ಆಗಲ್ಲ. ಇದರ ಹಿಂದೆ ಇರ್ತಕ್ಕಂಥದ್ದು ಬರೀ ಊಟದ ಪ್ರಶ್ನೆ ಅಲ್ಲ, ಇದರ ಹಿಂದೆ ಇರುವ ಸಾಂಸ್ಕೃತಿಕ ರಾಜಕಾರಣ ಇದೆ, ಬಹಳ ದೊಡ್ಡ ರಾಜಕಾರಣ ಇದೆ, ಮಸಲತ್ಗಳಿದೆ. ಅಂದ್ರೆ ಕೆಲವೇ ಕೆಲವು ಪರ್ಸೆಂಟೇಜ್ ಜನ ಬಹುಸಂಖ್ಯಾತರನ್ನ ತಮ್ಮ ಹಿಡಿತದಲ್ಲಿಟ್ಟುಕೊಳ್ಳುವ, ತಮ್ಮ ಅಂಕೆಯಲ್ಲಿ ಇಟ್ಕೊಳ್ಳುವ ಹುನ್ನಾರಗಳಿದೆ. ಈ ಹವಿವಿಕೆಗಳಿಗೆ ಗೊತ್ತಿಲ್ಲ. ಮತ್ತೆ ಬಹಳ ನಂಗೆ ತುಂಬಾ ಕುತೂಹಲ ಪ್ರಶ್ನೆ ಏನಪ್ಪಾ ಅಂದ್ರೆ, ಎಲ್ಲರೂ ಕೇಳೋ ಊಟಕ್ಕೋಸ್ಕರ ಬರ್ತೀರಾ ಅಂತ. ಇತ್ತೀಚಿನ ಹಲವಾರು ಸಾಹಿತ್ಯ ಸಮ್ಮೇಳನಗಳನ್ನು ತಗೊಳ್ಳಿ, ಆ ಊಟಕ್ಕೋಸ್ಕರ ಕಿತ್ತಾಡಿಲ್ವಾ ನೀವು? ಕಿತ್ತಾಡಿಲ್ವೇನ್ರಿ? ಏನ್ ಪ್ಲೇಟ್ ಇಟ್ಕೊಂಡು ಒಬ್ರ ಮೇಲೆ ಒಬ್ರು ಒಬ್ರ ಮೇಲೆ ಬಿದ್ದು ಒದ್ದಾಡಿಲ್ವಾ? ಸರಿ ಊಟ ಹಾಕಿಲ್ಲ ಅದು ಇದು ಅಂತ ಗಲಾಟೆ ಮಾಡಿಲ್ವಾ? ಏನದು ಯಾವ್ದಕ್ಕೋಸ್ಕರ ಗಲಾಟೆ ಮಾಡಿದ್ರಿ ನೀವು? ಮತ್ತೆ ಊಟ ಅಂದ್ರೆ ಆಯ್ತು, ಊಟಕ್ಕೋಸ್ಕರ ಬರ್ತೀರಾ ಅಂದ್ರೆ ಸರಳವಾಗಿರುತ್ತೇನಪ್ಪ ಹೋಗ್ಲಿ. ಬರೀ ಚಿತ್ರಾನ್ನ ಮೊಸರನ್ನ ಪುಳಿಯೋಗರೆ ಕೊಟ್ಟು ಕಳಿಸ್ತಾರ? ಮೃಷ್ಟಾನ್ನ ಇರಲ್ವಾ? ಹೋಳಿಗೆ ಏನು, ಕೋಸಂಬರಿ ಏನು, ಪತ್ರೊಡೆಗಳೇನು, ಆ ನಿಮ್ಮ ಪಲ್ಯಗಳೇನು, ಅದು ಬಹಳ ತುಂಬ ಗ್ರ್ಯಾಂಡಾಗಿರುತ್ತೆ. ಅದು ಎರಡು ಐಟಮ್ ಕಮ್ಮಿ ಮಾಡಿ ಎರಡು ಪೀಸ್ ಚಿಕನ್ ಮಾಡ್ರಿ, ಒಬ್ಬಟ್ಟು ಕ್ಯಾನ್ಸಲ್ ಮಾಡಿ ಚಿಕನ್ ಮಾಡಿ ನೋಡೋಣ. ನಿಮ್ಗೆ ಅಷ್ಟಕ್ಕೂ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ತುಂಬ ಜನ ನಾನ್ ವೆಜ್ ತಿಂದಿದ್ದಾರೆ ಅನ್ಕೊಂಡಿದ್ದಾರೆ, ನಾನ್ ವೆಜ್ ಖರ್ಚು ಜಾಸ್ತಿ ಅಂತ. ನಾನ್ ವೆಜ್ ಖರ್ಚು ಕಮ್ಮಿ, ನಾನ್ ವೆಜ್ ಭಾಳ ಕಮ್ಮಿ, ವೆಜ್ ಖರ್ಚು ಜಾಸ್ತಿ. ವೆಜ್ ಸಿಕ್ಕಾಪಟ್ಟೆ ಐಟಮ್ಗಳು ಮಾಡಬೇಕು, ಜನ ಬೇಕು. ನಾನ್ ವೆಜ್ ಅಷ್ಟೇ ಅಲ್ಲ, ನಮ್ಮ ಹಳ್ಳಿ ನಮ್ಮ ಹಳ್ಳಿಗಳಲ್ಲಿ ಮನೆಗಳಲ್ಲಿ ನೆಂಟರು ಬಂದರೆ ಈ ಒಬ್ಬಟ್ಟು ಮತ್ತೊಂದು ಮಾಡೋದು ಅಂದರೆ ಖರ್ಚು ಜಾಸ್ತಿ ಮತ್ತು ಟೈಮ್ ಟೈಮ್ ಹಿಡಿಯುತ್ತೆ. ಒಂದು ಕೋಳಿ ತಂದು ಆರಾಮ ಮಾಡಕ್ಕೆ ಬರ್ಬೋದು, ಯಾರು ಬೇಕಾದ್ರೂ ಕೇಳಿ. ನಾನ್ ವೆಜ್ ಖರ್ಚು ಕಮ್ಮಿ, ವೆಜ್ ಅಲ್ಲ. ನಿಮ್ಗೆ ಅಷ್ಟಕ್ಕೂ ಖರ್ಚು ಜಾಸ್ತಿ ಇದ್ರೆ ಸ್ಪಾನ್ಸರ್ ನಾವು ಮಾಡ್ತೀವಿ. ನನಗೆ ಎಷ್ಟು ಜನ ಫೋನ್ ಮಾಡಿದ್ದಾರೆ ಅಂದರೆ, ನನಗೆ ಸುಮ್ಮನೆ ಖಾಸಗಿಯಾಗಿ ಪರಿಚಯ ಇರದೆ ಫೋನ್ ಮಾಡಿ ನಾವು ಇಷ್ಟು ಕೊಡ್ತೀವಿ, ಹತ್ತತ್ರ ಒಂದು ಎರಡೇ ಎರಡೂವರೆ ಸಾವಿರ ಕೆ ಜಿ ಚಿಕನ್ ದಾಟತ್ತೆ. ನನಗೆ ಹೇಳಿದ್ರೆ ಸುಮ್ಮನೆ ನಾವು ಕೊಡ್ತೀವಿ ಚಿಕನ್, ನಾವು ಕೊಡ್ತೀವಿ, ಸ್ಪಾನ್ಸರ್ ಮಾಡ್ತೀವಿ ಅಂತ ಹೇಳಿದ್ರೆ ಚಿಕನ್ನು ಮಟನ್ ಎಲ್ಲ ಮಿನಿಮಮ್ ಇತ್ತೀಚೆಗೆ ನನಗೆ ಫೋನ್ ಮಾಡಿರೋರು. ನಾವು ಯಾವ ಫೇಸ್ಬುಕ್ಕಲ್ಲಿ ಯೂಟ್ಯೂಬಲ್ಲಿ ಎಲ್ಲೂ ಸಹ ಒಂದು ಯಾವುದೋ ನಂಬರ್ ಕೊಟ್ಟು ನೀವು ಮಾಂಸ ಕಳಿಸಿ ಅಂತನೋ ಕಳಿಸ್ತೀರಾ ಅಂತ ಏನೂ ಕೇಳಿಲ್ಲ, ಏನೂ ಹೇಳಿಲ್ಲ. ಸುಮ್ಮನೆ ನಾನು ಒಂದು ವಿಡಿಯೋ ಮಾಡಿದ್ಕನೆ ಸೋಷಿಯಲ್ ಮೀಡಿಯಲ್ಲಿ ಸ್ಟಾರ್ಟ್ ಆಗಿದ್ದಿಲ್ಲ ಇವಾಗ ಬಾಡೂಟ ಬಳಗ ಅಂತ ಮಂಡ್ಯ ಮತ್ತು ರಾಮನಗರಲ್ಲೆಲ್ಲ. ಇದಕ್ಕೇನೆ ನನಗೆ ಪರಿಚಯ ಇರ್ರೆ ಬರೀ ನಮ್ಮ ನನ್ನಂತ ಒಬ್ಬ ಸಾಮಾನ್ಯನ ಪರಿಚಯ ಇರ್ರೆ ಸುಮಾರು ಎರಡೂವರೆ ಮೂರು ಸಾವಿರ ಕೆ ಜಿ ದಾಟುವಷ್ಟು ಆ, ಕೊಟ್ಟಿದ್ದಾರೆ, ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಇನ್ನು ಬಾಡೂಟ ಬಳಗದವರು ಇನ್ನು ಇನ್ನು ತುಂಬಾ ಜನ ಬರೀತಾ ಇರೋರು. ಇವ್ರಿಗೆಲ್ಲ ಎಷ್ಟಾಗುತ್ತೆ ಬಾಡ್ ಕಳ್ಸಕ್ಕೆ ಶುರು ಮಾಡ್ಬಿಟ್ರೆ ಅಂದ್ರೆ, ಈ ಮಂಡ್ಯದಲ್ಲಿ ಇದೆ ಚುಂಚನಗಿರಿ ಬೆಟ್ಟ, ಬೆಟ್ಟದಷ್ಟು ಬಿದ್ದೋಗುತ್ತೆ ನಾನ್ ವೆಜ್, ಅಷ್ಟು ಬಿದ್ದೋಗುತ್ತೆ. ನಾವು ಸ್ಪಾನ್ಸರ್ ಮಾಡ್ತೀವಿ, ಸರ್ಕಾರದ ನೀವು ಖರ್ಚು ಮಾಡಬೇಡಿ, ಕೊಡಿ ಬಾಡೂಟ. ಮತ್ತೆ ಅಷ್ಟಕ್ಕೂ ಏನು ಇವ್ರು ಹೇಳ್ತಾರಲ್ಲ, ಬಾಡ್ ತಿನ್ನೋರೆಲ್ಲ ಆ ಒಂಥರ ರಾಕ್ಷಸ ಪ್ರವೃತ್ತಿ ಇರುತ್ತೆ, ಮಾಂಸ ತಿನ್ನೋ ತಿಂದೇ ಇದ್ದವ್ರಿಗೆ ಸಾತ್ವಿಕ ಅದು ಇದು ಅಂತ ಹೇಳ್ಬಿಟ್ಟು. ಹಿಟ್ಲರ್ ಯಾರು? ಮಾಂಸ ತಿಂತಿದ್ದಾನು ಅವನೇನು? ಎಷ್ಟು ಜನ ಲಕ್ಷಾಂತರ ಜನ ಸಾಯಿಸಾಕಿದ್ನಲ್ಲ. ಹಾಗಾದ್ರೆ ನಿಮ್ಮ ದೃಷ್ಟಿಲಿ ಮಾಂಸ ತಿನ್ನೋರು ರಾಕ್ಷಸತ್ವ ಅಂದ್ರೆ ಡಾಕ್ಟರ್ ರಾಜಕುಮಾರ್, ಕನ್ನಡದ ಮೇರು ನಟ, ಮಹಾನ್ ಪ್ರತಿಭಾವಂತ ಡಾಕ್ಟರ್ ರಾಜಕುಮಾರ್ ಅವರು ನಾನ್ ವೆಜ್ ಪ್ರಿಯರು, ಅವ್ರು ರಾಕ್ಷಸರಾಗಾದ್ರೆ? ಮಹಾಕವಿ ಕುವೆಂಪು ಅವರು ಬಹಳ ದೊಡ್ಡ ನಾನ್ ವೆಜ್ ಪ್ರಿಯರು, ಅವ್ರು ರಾಕ್ಷಸರ? ಕೆಲವರು ಹೇಳ್ತಾರೆ ಅವರು ರಾಮಾಯಣ ದರ್ಶನ ಬರೆಯುವಾಗ ನಾನ್ ವೆಜ್ ತಿಂತಾ ಇರಲ್ಲ ಅಂತ. ಒಂದು ಘಟನೆ ಹೇಳ್ತೀನಿ, ತೇಜಸ್ವಿ ಬರ್ತಾರೆ, ಅವ್ರ ಮಗ ಪೂರ್ಣಚಂದ್ರ ತೇಜಸ್ವಿ ಬರ್ಕೊಂಡಿದ್ದು, ಅವ್ರ ಶಾಲೆಯಲ್ಲಿ ಓದ್ತಾ ಇರ್ತಾರೆ, ಮೇಷ್ಟ್ರು ಅವರ ಮೇಷ್ಟ್ರು ತೇಜಸ್ವಿ ಮೇಷ್ಟ್ರು ಪಾಠ ಮಾಡುವಾಗ ಹೇಳ್ತಾರೆ, ಕುವೆಂಪು ಅವರು ರಾಮಾಯಣ ದರ್ಶನ ಬರೆಯುವಾಗ ನಾನ್ ವೆಜ್ ತಿಂತಾ ಇರಲಿಲ್ಲ, ನಾರುಡಿ ಉಟ್ಟು ಬರಿತಾ ಇದ್ರು, ಸ್ನಾನ ಮಾಡಿ ಒದ್ದೆ ಬಟ್ಟೆಲಿ ಕುತ್ಕೊಂಡು ಬರಿತಾ ಇದ್ರು, ನಾನ್ ವೆಜ್ ಬಿಟ್ಬಿಟ್ಟಿದ್ರು ಅಂತ. ಆ ಕುವೆಂಪು ಒಂಬತ್ತು ವರ್ಷಗಳ ಕಾಲ ರಾಮಾಯಣ ದರ್ಶನ ಬರೀತಾರೆ.
ನಾನ್ ವೆಜ್ ತಿಂದಿಲ್ಲ ಅಂತ ಬರೀ. ಆವಾಗ ತೇಜಸ್ವಿ ಫ್ರೆಂಡ್ಸ್ ಎಲ್ಲ ಕೇಳ್ತಾರೆ, ಏನೋ ನಿಮ್ಮಪ್ಪ ನಾನ್ ವೆಜ್ ತಿನ್ನಲ್ವಾ ಅಂತ. ಮನೆಗೆ ಬಂದ್ಬಿಟ್ಟು ತೇಜಸ್ವಿ ಕೇಳ್ತಾರೆ ಅಣ್ಣನ್ಗೆ, ಅವ್ರ ಅಣ್ಣ ಅಂತ ಕರಿತಿದ್ರಲ್ವಾ, ಅಣ್ಣ ನೀವು ರಾಮಾಯಣ ದರ್ಶನ ಬರೆಯುವಾಗ ನಾನ್ ವೆಜ್ ತಿಂತಾ ಇರಲ್ವ ಅಂತ, ಹೌದಾ ಬಾಡ್ ತಿಂತಾ ಇರಲ್ವ? ಕುವೆಂಪು ಏನ್ ಏನ್ ಹೇಳ್ತಾರೆ ಗೊತ್ತಾ, ನಿಮ್ಮ ಮೇಷ್ಟ್ರಿಗೆ ಹೋಗಿ ಹೇಳು, ದನ ಸಿಕ್ಕಿದ್ರೆ ಅದನ್ನೂ ತಿಂತೀವಿ ನಾವು ಅಂತ, ದನ ಸಿಕ್ಕಿದ್ರೆ ನಮ್ಮ ಅಪ್ಪ ಅದನ್ನೂ ತಿಂತಾನೆ ಅಂತ ಹೋಗಿ ನಿಮ್ಮ ಮೇಷ್ಟ್ರಿಗೆ ಹೇಳು ಅಂತ ಹೇಳ್ತಾರೆ. ಅಂದ್ರೆ ಯಾವ ವ್ರತ ಮತ್ತೊಂದು ಅವೆಲ್ಲ ಇಲ್ಲ, ಮನುಷ್ಯರು ಸಹಜವಾಗೇ ಇದ್ರು ಕುವೆಂಪು. ಸಹಜವಾದ ದಿನಚರಿಗಳು ಹೆಂಗಿತ್ತು, ಏನೇನು ಯಾವತ್ತು ಯಾವತ್ತು ತಿಂತಾ ಇದ್ರು ಹಾಗೆ ತಿಂತಾ ಇದ್ರು, ಹಂಗೆ ಬರೀತಾ ಇದ್ರು. ಇಂಥ ಮೇರು ಪ್ರತಿಭೆ ರಾಜ್ಕುಮಾರ್ ಅಂತವ್ರು, ಕುವೆಂಪು ಅಂತ ಮಹಾನ್ ಯುಗ ಪ್ರತಿಭೆಗಳಿದಾವಲ್ಲ, ಇವೆಲ್ಲ ನಾನ್ ವೆಜ್ ತಿನ್ಕೊಂಡೇ ಬರ್ತೀವಿ, ನಾನ್ ವೆಜ್ ತಿನ್ಕೊಂಡೇ ಬರ್ತಿದ್ರು. ಮತ್ತೆ ಈ ಮಹೇಶ್ ಜೋಶಿ ಯಾಕ್ರಿ, ಯಾವನ್ರಿ ಇವನು ತೋಲಾಂಡಿ ಇವನು ಇದೆಲ್ಲ ಈ ಪ್ರಕಟಣೆ ಹೊರಡ್ಸಕ್ಕೆ ಇವನು ಏನು ಇವ್ರ ಅಪ್ಪನ ಮನೆ ತಂದು ಕೊಡ್ತಾನೆ ಅವನು, ಇವನು ಯಾವನ್ರಿ ಕೇಳಕ್ಕೆ? ನಿನಗೆ ಮಾತ್ರ ಏನು ಕ್ಯಾಬಿನೆಟ್ ದರ್ಜೆಯ ಸಚಿವ ಸ್ಥಾನಮಾನದ ಬೋರ್ಡ್ ಹಾಕೊಂಡು ಮಾಡ್ತೀಯ? ಈ ಮನುಷ್ಯ ಎಂತ ನೀಚ ಅಂದ್ರೆ, ಈತ ಬಂದ ಮೇಲೆಲ್ಲ ಈ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಗೆ, ನಾಡು ನುಡಿಗೆ ಸಂಬಂಧಪಟ್ಟಂಗೆ ಆಗಿದ್ದ ಕೆಲಸಗಳೇ ಕಮ್ಮಿ. ಬರೀ ಎಡವಟ್ಟುಗಳು, ಬರೀ ಕಾಂಟ್ರವರ್ಸಿಗಳು. ಸಾಹಿತಿಗಳೆಲ್ಲ ಫ್ರೀಡಂ ಪಾರ್ಕ್ ಕೂತ್ಕೊಂಡು ಈತನ ವಿರುದ್ಧ ಪ್ರತಿಭಟನೆ ಮಾಡಿದ್ರು ರೀ. ಬರೀ ಅವಿವೇಕದ ಕೆಲಸನೇ ಈ ತರ ಮಾಡ್ತಾ ಇರೋದು. ಇವನ್ ಯಾಕೆ ಓಡಿಸ್ರಿ ಇವನ್ನ, ಫಸ್ಟ್ ಬಾಯ್ಕಾಟ್ ಮಾಡ್ಬೇಕು ಈತನ, ಇಲ್ಲ ಅಲ್ಲಿ ಜಾಗ ಖಾಲಿ ಖಾಲಿ ಮಾಡಿಸ್ಬೇಕು ಶನಿ ನಾನು ಬೇಕಾಗಿಲ್ಲ ಇವನು, ಏನಕ್ಕೆ ಬೇಕು? ಮತ್ತೆ ಅಷ್ಟಕ್ಕೂ ಕೆಲವರು ಹೇಳ್ತಾರಲ್ಲಪ್ಪ, ನಾವು ನಾಚ್ ವೆಜ್ ತಿನ್ನಲ್ಲ, ನಮ್ಗೆ ಮಡಿ ಮೈಲ್ಗೆ ಯಾಕೆ ಬರ್ತೀರಾ ನೀವು, ಬರಬೇಡಿ ನೀವು, ನಿಮ್ಮನ್ನ ಯಾವನ್ ಕರೆದ್ರ ಇಲ್ಲಿ, ನಿಮ್ಮ ಮನೇಲಿರ ನೀವು, ಅಗ್ರಹಾರದಲ್ಲಿರ್ರಿ, ನಿಮ್ಮನ್ನ ಯಾವನ್ರಿ ಕರೆದ್ರ ಇಲ್ಲಿ, ನಾವು ಮಾಡ್ಕೋತೀವಿ, ನೀವು ಬರಬೇಡಿ, ನೀವು ನೀವು ಬಂದೇನು ಆಗ್ಬೇಕಾಗಿಲ್ಲ ಅಲ್ಲಿ ಕುತ್ಕೊಂಡಲ್ಲಿ ತಿನ್ಕೋತಾರ ಬಿಡಿ, ನೀವ್ ಯಾಕೆ ಬರ್ತೀರಾ? ಏನ್ ಮತ್ತೊಂದಷ್ಟು ಜನ ಹೇಳ್ತಾರೆ, ಏನೋ ಎಂಬತ್ತು ಪರ್ಸೆಂಟ್ ಜನ ಮಾ ನಾನ್ ವೆಜ್ ತಿನ್ನೋದು ಅನ್ಕೊಂಡಿದ್ದೀರಾ? ಅಧಿಕೃತವಾಗಿ ಎಂಬತ್ತು ಪರ್ಸೆಂಟು. ಈ ಕದ್ದು ಮುಚ್ಚಿ ತಿನ್ನೋರಿದಾರಲ್ಲ ಇವ್ರನ್ನ ತಗೊಳ್ಳಿ, ತೊಂಬತ್ತು ದಾಟುತ್ತೆ. ನಿಮ್ಗೆ ಸಣ್ಣ ಉದಾಹರಣೆ ಹೇಳ್ತೀನಿ, ಕೆಲವು ವರ್ಷಗಳೊಂದು ಐದಾರು ವರ್ಷ ಇರ್ಬೋದು ಅಂತ ಅನ್ಕೋತೀನಿ, ಅಥವಾ ಇನ್ನೊಂದು ಎರಡು ವರ್ಷ ಹೆಚ್ಚು ಕಮ್ಮಿ ಇರ್ಬೋದು. ಚಿಕ್ಕಮಂಗ್ಳೂರಿನ ಗಾಲ್ಫ್ ಕೋರ್ಟಲ್ಲಿ ಒಂದು ಕಾರ್ಯಕ್ರಮ ನಡೆಯುತ್ತೆ. ನಮ್ಮ ಮಹಾಬ್ರಾಹ್ಮಣ ಎಚ್ ಎಸ್ ವೆಂಕಟೇಶ್ ಮೂರ್ತಿಗಳು ಕವಿ ಪುಂಗವರು ಏನ್ ತಿಂದ್ರಿ ಸ್ವಾಮಿ? ಹೊಟ್ಟೆ ತುಂಬಾ ಚಿಕನ್ನು, ವಿಸ್ಕಿ ಕುಡ್ಕೊಂಡು ಚಿಕನ್ ತಿಂದಿಲ್ವ ನೀವು? ತಿನ್ಲಿಲ್ವ ಅವತ್ತು? ನಿಮ್ ಜನವರ ಮಾಡ್ಕೊಂಡು ಹೇಳ್ಬಿಡಿ ನಾನು ತಿಂದಿಲ್ಲ ಅಂತ ಹೇಳ್ಬಿಟ್ಟು. ಅವತ್ತು ಯಾರ್ಯಾರಿದ್ರು ಬೇಕಾದ್ರೆ ಹೇಳಲ್ಲ ನಾನು, ಯಾರ್ಯಾರಿದ್ರು ಅಂತ ಹೇಳಬಲ್ಲೆ ನಾನು ಬೇಕಾದ್ರೆ. ಇಂಥರೆಲ್ಲ ಬಾಯಿ ಮುಚ್ಕೊಂಡಿದ್ರೆ ಇವತ್ತು ಮಾತಾಡ್ಬೇಕಲ್ಲ ನೀವೆಲ್ಲ. ಇವತ್ತು ಯಾಕೆ ಮಾತಾಡ್ತಾ ಇಲ್ಲ? ಇದ್ರ ಹಿಂದೆ ಬಹಳ ದೊಡ್ಡ ಹುನ್ನಾರ ಇದೆ. ಸರ್ಕಾರ ಮಾಡ್ಲೇಬೇಕು, ಮಾಡ್ಲೇಬೇಕು. ಮಾಡಿಲ್ಲ ಅಂದ್ರೆ ನಾನು ಹೇಳಿದ್ನಲ್ಲ, ನನ್ನಂತವನಿಗೆ ಎರಡು ಮೂರು ಸಾವಿರ ಕೆ ಜಿ ಆಲ್ರೆಡಿ ನಾವು ಕೊಡ್ತೀವಿ ನಾವು ಕೊಡ್ತೀವಿ ಅಂತ ಬಂದಿದ್ದಾರೆ. ನಾವಿನ್ನೂ ಮಾಡೋದು ಅಧಿಕೃತವಾಗಿ ಸರ್ಕಾರ ಮಾಡಲ್ಲ ಅಂತ ಹೇಳಿಲ್ಲ, ನಾವೇ ಮಾಡ್ತೀವಿ ಅಂತ ಹೇಳಿಲ್ಲ. ಊಹೆ ಮಾಡಿ ಎಷ್ಟು ಮಟನ್ ಚಿಕನ್ ಬರುತ್ತೆ ಅಂತ ಹೇಳ್ಬಿಟ್ಟು ಸಾಹಿತ್ಯ ಪರಿಷತ್ ಮಾಡಬೇಕು. ಮಾಡಿಲ್ಲ ಅಂದ್ರೆ ನಾವು ಮಾಡ್ತೀವಿ. ನನ್ನಂತನಿಗೆ ಎಷ್ಟು ಬಂದ್ರೆ ಬಾಡೂಟ ಬಳಗದವ್ರಿಗೆ ಎಷ್ಟು ಎಷ್ಟು ಸಾವಿರ ಸಾವಿರ ಕೆ ಜಿ ಬಂದು ಬಿದ್ದೋಗುತ್ತೆ ಇವು, ಊಹೆ ಮಾಡೋಕ್ಕಾಗಲ್ಲ ನೀವು. ನಾನು ಅವತ್ತು ಅದನ್ನೇ ಹೇಳಿದ್ದು, ನೀವೇ ಮಾಡಿದ್ರೆ ವ್ಯವಸ್ಥಿತವಾಗಿ ಒಂದು ಕಡೆ ಇರುತ್ತೆ. ಜನ ಜನಸಾಮಾನ್ಯ ಮಾಡೋಕೆ ಶುರು ಮಾಡಿದ್ರೆ ಎಲ್ಲಿ ಬೇಕಲ್ಲಿ ತಿಂದು ಮೂಳೆ ಬಿಸಾಕ್ಬಿಡ್ತಾರೆ ಆಮೇಲೆ. ಇದು ಬೇಡ, ಇದು ಬಹುಸಂಖ್ಯಾತರದ್ದು. ನಗ್ತಾರಲ್ರಿ ಜನ. ಊಟ ನೀವು ಯಾವನ್ರಿ ಕೇಳಕ್ಕೆ, ನೀವು ಯಾವನ್ ಕೇಳಕ್ಕೆ? ನೀವು ಸರಳವಾಗಿ ಊಟ ಮಾಡಿದ್ರೆ ಚಿತ್ರಾನ್ನ ಮೊಸರನ್ನ ಮಾಡ್ರಿ ಬಿಡು, ಮೃಷ್ಟಾನ್ನ ಮಾಡ್ತೀರ ಮತ್ತೆ. ಎಷ್ಟೆಷ್ಟು ಸಾಹಿತ್ಯ ಸಮ್ಮೇಳನಗಳಲ್ಲಿ ಪ್ಲೇಟ್ ಇಟ್ಕೊಂಡು ಒಬ್ಬರ ಮೇಲೆ ಬಿದ್ದು ಜಗಳಾಡಿ ಗುದ್ದಾಡಿಲ್ವೇನ್ರಿ ಊಟಕ್ಕೋಸ್ಕರ? ಇಲ್ಲಿ ಹೇಳ್ತೀರಾ ಊಟಕ್ಕೆ ಬರ್ತೀರಾ ಅಂತ. ಏನ ನೀವು ಜ್ಞಾನಾರ್ಜನ ಬರ್ತೀರಾ, ಊಟಕ್ಕೆ ಬರ್ತೀರಾ? ಬಾಳ್ ತಿನ್ಕೊಂಡು ಜ್ಞಾನಾರ್ಜನ ಪಡೆಯೋದು, ಅರ್ಥ ಆಯ್ತಾ? ಬಾಳ್ ತಿನ್ಕೊಂಡು ಯಾರು ಸಹ ಈಗ ಉದಾಹರಣೆ ಏನ್ ಮೂರ್ತಿರಾಯರು ಕುವೆಂಪು ಮನೆಗೆ ಹೋದಾಗ ಒಂದೇ ಟೇಬಲ್ ಕೂತ್ಕೊಂಡು ಊಟ ಮಾಡ್ತಿದ್ರು. ಮೂರ್ತಿರಾಯರು ವೆಜ್ ತಿಂತಾ ಇದ್ರು, ಅವ್ರು ಬ್ರಾಹ್ಮಣರವರು. ಕುವೆಂಪು ನಾನ್ ವೆಜ್ ತಿಂತಾ ಇದ್ರು ಒಂದೇ ಟೇಬಲಲ್ಲಿ. ನಿಮ್ಮ ಊಟ ನಿಮ್ದು, ನಮ್ಮ ಊಟ ನಮ್ದು, ನೀವೇನು ಕೇಳೋದು ಅದನ್ನ? ಈ ಆಧಿಪತ್ಯ ಶಾಸ್ತ್ರದಿಲ್ಲ, ನೀನ್ ತಿನ್ಬೇಡ, ಇದು ಶ್ರೇಷ್ಠ ಆಯ್ತು. ಯಾವ ಲೋಫರ್ಗಳು ಹೇಳಿದ್ದು ಇಂಥದ್ದು ವಲಸು ಅಂತ ಹೇಳ್ಬಿಟ್ರು. ಯಾವನ್ರು ಹೇಳಿದ್ದು ತಿನ್ನೋ ಊಟ ವಲಸ? ಪ್ರಕೃತಿ. ಕೆಲವ್ರು ಹೇಳ್ತಾರೆ ಬಸವಣ್ಣನ ದಯವೇ ಧರ್ಮದ ಮೂಲ ಅಂತೇಳಿ ಪೋಸ್ಟ್ ಮಾಡ್ತಾರೆ. ನೋಡ್ರಿ, ಪ್ರಕೃತಿಗೆ ಅನುಗುಣವಾಗಿ ಹುಲಿ ಬದುಕಬೇಕು ಅಂದ್ರೆ ಜಿಂಕೆ ಕೊಲ್ಬೇಕು, ಜಿಂಕೆ ಕೊಂದೇ ಹುಲಿ ಬದುಕಕ್ಕೆ ಸಾಧ್ಯ, ಇಲ್ಲಾಂದ್ರೆ ಬದುಕಕ್ಕಾಗಲ್ಲ. ಪ್ರಕೃತಿ ಒಂದು ತಿಂದು ಒಂದು ಒಂದು ಬದುಕೋದು ನಿಯಮ, ಅದು ಪ್ರಕೃತಿಗೆ ಅನುಗುಣವಾಗಿ ಬದುಕೋದು ಅಷ್ಟೇ. ಅದು ಬಿಟ್ಟು ನೀವು ಮನುಷ್ಯನೇ ತಿಂತಾ ಇದ್ರಾ ಕೋಮು ದ್ವೇಷ, ಜಾತಿ, ಧರ್ಮ ಈ ಥರ ಎಲ್ಲ ಹಬ್ಬಿಸ್ಬಿಟ್ಟು ನೀವು ಮಾತ್ರ ನೆಮ್ಮದಿಗಿರೋಕ್ಕೋಸ್ಕರ ಮನುಷ್ಯ ಮನುಷ್ಯನೇ ಕೊಲ್ಲಿಸ್ತಾ ಇದ್ರ ನೀವು ವಿಷ ಕಾರ್ತೀರಾ? ಅದಕ್ಕಿಂತ ವಿಷ ಜಂತುಗಳು ಯಾರು ಇದ್ದಾರಾ? ಯಾರಾದ್ರೂ ಇದ್ದಾರೇನ್ರಿ? ಇದೆಲ್ಲ ನಡೆಯಲ್ಲ, ಇದು ಬಿಟ್ಬಿಡಿ. ಇಷ್ಟು ವರ್ಷ ನಂತರ ಈಗಲಾದ್ರೂ ಜನಗಳಿಗೆ ಒಂದು ತಿಳುವಳಿಕೆ, ಅವೇರ್ನೆಸ್ ಬಂತಲ್ಲ, ಈಗಲಾದ್ರೂ ಬಂತಲ್ಲ. ಇನ್ನು ಮುಂದೆ ಸರ್ಕಾರದ ಎಲ್ಲೆಲ್ಲಿ ಕಾರ್ಯಕ್ರಮ ನಡೆಯುತ್ತೆ ಎಲ್ಲ ಕಡೆ ನೀವು ವೆಜ್ ಊಟ ಮಾಡಿದ್ರೆ ಬಾಡು ಊಟ ಮಾಡಲೇಬೇಕು. ಏನು ಯಾವನ ಅಪ್ಪನ ಮನೆ ಅಂತಾರಲ್ಲ, ಇದು ಟ್ಯಾಕ್ಸ್ ಎಲ್ಲರೂ ಕೊಡ್ತಾರೆ, ಹೆಚ್ಚು ಜನ ಕೊಡದೆ ಬಾಡೂಟ ತಿನ್ನೋರು ಟ್ಯಾಕ್ಸ್ ಕೊಡೋದು. ನಮ್ಮ ದುಡ್ಡಲ್ಲಿ ನೀವೇನು ಮಜಾ ಓಡಿಸೋದು? ನೀವು ಹೇಳ್ದಂಗೆ ನಾವು ಕೇಳಬೇಕು. ನೀವು ಬರಬೇಡಿ, ನೀವು ನಿಮ್ಮ ಮನೇಲಿರಿ, ನೀವು ಮಡಿ ಮೈಲ್ಗೆ ಏನಾರು ನಿಮ್ಮ ಮನೇಲಿರಿ, ನಮ್ಮ ಪಡೆ ನಾವು ಮಾಡ್ಕೋತೀವಿ. ನಮಸ್ಕಾರ.